ದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ, ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಿಮ್ಮ ಓಟಿನ ಬೂತು ಗೊತ್ತಾ?
ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ?
ಹಾ, ಹೌದಪ್ಪ.
ವೋಟರು ಹೆಲ್ಪ್ ಲೈನ್ ಪೊಂದಿದ್ದರಾಯ್ತಾ ತಾ, ತಾ, ತಾ ಮಾಡಿ.
ಹೇ, ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ?
ಮತ ಹಾಕೋರ್ ತಯಾರಿ ಏನ್ ಬೇಕಾ?
ಆ, ಹೇಳಪ್ಪ.
ವೋಟರ್ ಐಡಿ ಸರಿ ಇದ್ಯಾ ಕಂಡ್ರ, ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತೆಗೆದಿಟ್ರ.
ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು?
ಮತದಾರರ ಪಟ್ಟೀಲಿ ಹೆಸರೈತ ಅಂತ ಕಂಡ್ರ ರಾ, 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 ರಾ ಮಾಡಿ. ಹೇ, ಮತದಾರರ ಪಟ್ಟೀಲಿ ನೋಡಿರೇನ ನಿಮ್ ಹೆಸರ? ನೀವು ನೋಡಿರೇನ ನಿಮ್ ಹೆಸರ?
ಹೆಸರಿಲ್ದಿದ್ರ ಏನ್ ಮಾಡ್ಬೇಕು ಯಪ್ಪ?
1950 ಸಹಾಯವಾಣಿ ನಂಬರ್ ಅದ, ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ.
ಹೌದೇನ?
ಹೌದೋಯಪ್ಪ.
ಅದ್ರ ಜೊತೆ ಮೊಬೈಲ್ನಾಗ
ವೋಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ರಾ, ರಾ, ರಾ ಮಾಡಿ.
ಹೇ, ರಜೆಯು ಸಿಕ್ತಂತ ಊರ್ ಸುತ್ತಾಕ ಹೊಂಟ್ರ್ಯಾ, ಸಿನಿಮಾ ಕ್ರಿಕೆಟ್ ಅಂತ ಕುಂತ್ರ್ಯಾ.
ಮತವ ಹಾಕ್ದಿದ್ರ, ಮತವ ಹಾಕ್ದಿದ್ರ
ಏ, ಏನಾಗ್ತೈತಿ ಗೊತ್ತಾ?
ನಿಮ್ಮ ಭವಿಷ್ಯ ಗೊತ್ತಾ ತಾ, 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 ತಾ ಮಾಡಿ.
ಹೇ, ಆಜುಬಾಜು ಮಂದಿಗೆಲ್ಲ ರೊಕ್ಕ ಏನ್ರ ಕೊಟ್ರ್ಯಾ, ಸೀರೆ ಕುಕ್ಕರ್ ಆಮಿಷಾನ ಇಟ್ರ.
ಚಿಲ್ರೆ ಕಾಸಿಗೆ ಓಟನ್ನು ಮಾರಕಿಟ್ರ.
ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಯಪ್ಪ? ಮೊಬೈಲ್ನಾಗ ಸಿ ವಿಜಿಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ.
ಮಾಡಿದ್ರ ಏನಾಗ್ತದೋ ಯಪ್ಪ?
ಶಿಷ್ಟ ರಕ್ಷಣೆ ಆಗ್ತೈತಿ, ದುಷ್ಟ ಶಿಕ್ಷಣ ಆಗ್ತೈತಿ ಓಯಪ್ಪ.
ದೇಶ ಸುಭೀಕ್ಷವಾಗುತ್ತೈತ ತ, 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 ತ ಮಾಡಿ.
ಹೇ, ಮನೇಲಿ ವಯಸ್ಸಾದ ಅಜ್ಜ ಅಜ್ಜಿ ಇದ್ರ,
ವಯಸ್ಸಾದ ಅಜ್ಜ ಅಜ್ಜಿರಿದ್ರ,
ವಯಸ್ಸಂದ್ರ 60 ಇಲ್ಲ 70?
85 ವರ್ಷ ಮೇಲ್ಪಟ್ಟವರಿದ್ರ.
ಇದ್ರ ಏನ್ಲೆ ತಮ್ಮ?
ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ.
ಹೌದೇನಾ?
ಅಷ್ಟೇ ಅಲ್ಲ, ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ.
ಆಹಾ, ಇದಪ್ಪ ಚಲೋ ವಿಷಯ.
ಇಷ್ಟೆಲ್ಲ ಸೌಕರ್ಯ ಇದ್ದ ಮೇಲೆ ಏನ್ ಮಾಡ್ಬೇಕು?
ಜವಾಬ್ದಾರಿಯಿಂದ ಮತ ಚಲಾಯಿಸ್ಬೇಕ ಮಾಡಿ.
ಹೇ, ಮತಗಟ್ಟೆಲಿ ಮೂಲ ಸೌಕರ್ಯ ಇತ್ತ?
ಎಲ್ಲ ಮೂಲ ಸೌಕರ್ಯ ಇತ್ತ.
ವೀಲ್ ಚೇರು ದಾರಿ ಐತಿ, ಕುಡಿಯಾಕ ನೀರು ಐತಿ,
ಶೌಚಾಲಯ ಕೂಡಿ ಎಲ್ಲ ಸೌಲಭ್ಯ ಐತಿ.
ಆಹಾ, ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೇ.
ಏನಂದ್ರಿ?
ಈ ಸಾರಿ ಓಟು ನಮ್ದೇ they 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 ಮಾಡಿ.